ಕೀರ್ತಿ ಬಂದ್ರೇನೆ ಒಂದು ನಿಜಕ್ಕೂ ಒಂದು ಟ್ವಿಸ್ಟ್ ಗೆ ಅರ್ಥ ಸಿಗೋದು. ಯಾಕೆಂದ್ರೆ ಕೀರ್ತಿಗೋಸ್ಕರ ಈಗ ವೇಟ್ ಮಾಡ್ತಾ ಇದ್ದಾರೆ. ಕೀರ್ತಿ ಇದ್ದಂತ ಟೈಮ್ ನಲ್ಲಿ ಎಲ್ಲರೂ ಕೂಡ ಕೀರ್ತಿಗೆ ಬೈತಾ ಇದ್ರು, ಆಕೆ ಎಷ್ಟು ಕೆಟ್ಟವಳು, ಎಷ್ಟು ವಿಲನ್ ಪಾತ್ರ ಮಾಡ್ತಿದ್ದಾಳೆ, ಆ ಲಕ್ಷ್ಮಿ ಮತ್ತೆ ವೈಷ್ಣವನ ಬೇರೆ ಮಾಡೋಕೆ ತುಂಬಾನೇ ಪ್ರಯತ್ನವನ್ನ ಪಡ್ತಿದ್ದಾಳೆ ಅಂತ. ಆದ್ರೆ ಕೀರ್ತಿ ಪಾತ್ರ ಮುಕ್ತವಾದ್ಮೇಲೆ ಈಗ ಕೀರ್ತಿನ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಕೀರ್ತಿ ವಾಪಸ್ ಬರ್ಲಿ, ಬರ್ಲೇಬೇಕು, ಕೀರ್ತಿ ನಟನೆ ಸೂಪರ್, ಕೀರ್ತಿನ ಮಿಸ್ ಮಾಡ್ಕೊಳ್ತಿದ್ವಿ. ಸೊ ಈ ರೀತಿ ಎಲ್ಲ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಕೀರ್ತಿನ ಅಷ್ಟೊಂದು ಹಚ್ಕೊಂಡಿದ್ರು, ಧಾರಾವಾಹಿ ಯಾರು ಬಂದಿದ್ದಳು ಕೂಡ ಕೀರ್ತಿ ಇದ್ಲು. ಸೊ ಹೀಗಾಗಿ ಕೀರ್ತಿಯನ್ನ ನೋಡ ಬಯಸ್ತಾರೆ ಈಗ ಅಭಿಮಾನಿಗಳು. ಸೊ ವಾಪಸ್ ಕೀರ್ತಿ ಎಂಟ್ರಿ ಯಾವ ರೀತಿಯಾಗಿದೆ? ದೆವ್ವದ ರೀತಿ ಆಗಿದೆ. ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದಿರುವುದನ್ನೆಲ್ಲ ಕಾವೇರಿ, ಗಂಗಾ ಎಲ್ಲವನ್ನೂ ಕೂಡ ನೋಡಿದ್ದಾರೆ. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ಭಯದಲ್ಲಿದ್ದಾಳೆ ಕಾವೇರಿ. ಸೊ ಕೀರ್ತಿ ಬಂದಿದ್ದು ನಿಜಕ್ಕೂ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಈ ರೀತಿಯ ಒಂದು ಶೇಡ್ ನಲ್ಲಿ ಕೀರ್ತಿ ಕಾಣಿಸ್ಕೊಳ್ತಾರೆ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ದೆವ್ವದ ಒಂದು ಗೆಟಪ್ ಆಗಿರ್ಬೋದು, ಸೇಮ್ ಟು ಸೇಮ್ ನಾಗವಲ್ಲಿನ ನೋಡ್ದಂಗಾಯ್ತು. ಸೌಂದರ್ಯ ಅಂದ್ರೆ ನಮ್ಮ ಒಂದು ದಿವಂಗತ ನಟಿ ಸೌಂದರ್ಯ ಅವರು ಆಪ್ತ ಮಿತ್ರದಲ್ಲಿ ಎಷ್ಟು ಚೆನ್ನಾಗಿ ನಟನೆ ಮಾಡಿತ್ತು, ನಾಗವಲ್ಲಿಯ ಗೆಟಪ್ ಆಗಿರ್ಬೋದು. ಸೊ ಸೇಮ್ ಅದೇ ರೀತಿ Thanvi ಅಂದ್ರೆ ನಮ್ಮ ಒಂದು ಕೀರ್ತಿ ಪಾತ್ರಧಾರಿ ಆ Thanvi ಅವರ ಒಂದು ಆಕ್ಟಿಂಗ್ ಸೂಪರ್ ಆಗಿತ್ತು. ಸೌಂದರ್ಯನೇ ಒಂದು ರೀತಿಯಲ್ಲಿ ಎಕ್ಸ್ಟ್ರಾ ಬಂದಂಗಾಯ್ತು. ಸೊ ಅಷ್ಟು ಚೆನ್ನಾಗಿ ಅವರ ಆಕ್ಟಿಂಗ್ ಇದೆ. ಸೊ ನಿಜಕ್ಕೂ ಕೂಡ ಸೌಂದರ್ಯನ ನೆನಪಿಸಿದಂತ ಕೀರ್ತಿ ಪಾತ್ರಧಾರಿ ಆ Thanvi ಅವರಿಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್, ಧನ್ಯವಾದ, ಕೃತಜ್ಞತೆಗಳು ಹೇಳಲೇಬೇಕಾಗುತ್ತೆ. ನಿಮ್ಗೂ ಕೂಡ ಇಷ್ಟವಾಗ್ತಿದ್ಯಾ ಕೀರ್ತಿ ಅವರ ಒಂದು ಪಾತ್ರ ನಟನೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಟ್ವಿಸ್ಟ್ ಗಳು ಬರೋದು ಗ್ಯಾರಂಟಿ, ಕಾವೇರಿನ ಇನ್ನಷ್ಟು ಎದುರಿಸೋದು ಗ್ಯಾರಂಟಿ. ಮತ್ತೆ ಯಾವ ರೀತಿ ಲಕ್ಷ್ಮಿನೇ ಹೇಳ್ತಾಳೆ ಸೇಡ್ ತೀರಿಸ್ಕೋತೀನಿ ನಾನು ಅಂತ. ಆಮೇಲೆ ಕೀರ್ತಿ ಫೋಟೋ ಹಾರ ಹಾಕಿರ್ತಾರೆ, ಅದನ್ನು ಕೂಡ ತೆಗ್ದಾಕ್ತಾಳೆ. ಸೊ ಕೀರ್ತಿ ಬದುಕಿದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಲಕ್ಷ್ಮಿ ಮಾತನಾಡ್ತಾರೆ. ಆಗ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗುತ್ತೆ. ನೋಡೋಣ ನಿಜಕ್ಕೂ ಕೂಡ ಏನಾಗುತ್ತೆ. ಒಟ್ಟಿನಲ್ಲಿ ಕಾವೇರಿ, ಗಂಗಾ ಪ್ರತಿಯೊಬ್ರು ಕೂಡ ಸ್ವಲ್ಪ ಭಯ ಪಟ್ಕೊಂಡಿದ್ದಾರೆ. ಅದರಲ್ಲಿ ಗಂಗಾ ಅಂತೂ ಇನ್ನಷ್ಟು ಜಾಸ್ತಿ ಭಯ ಪಟ್ಕೊಂಡಿದ್ದಾಳೆ. ಮತ್ತೆ ಕಾವೇರಿಗೂ ಕೂಡ ಭಯವನ್ನ ಪಡಿಸ್ತಾ ಇದ್ದಾಳೆ.